ಆಯ್ತು ರೀ ಗೌಡ್ರು.
ಎಷ್ಟಾದ್ರಿ ಬಿಲ್?
3.5 ಲಕ್ಷ ರೂಪಾಯಿ ಆಯ್ತು ಗೌಡ್ರು.
ಹ್ಞೂ, ನೀವು ಒಂದು ಸ್ವಲ್ಪ ನಡಿ ಬಾಯ್. ಹ್ಞೂ,
1 ಲಕ್ಷ ರೂಪಾಯಿ ಇದಾವ್ರಿ ಇವು.
ಹಾಂ,
ಇನ್ನೂ 2.5 ಲಕ್ಷ ರೂಪಾಯಿ ಕೊಡ್ಬೇಕು.
2.5 ಲಕ್ಷ ರೂಪಾಯಿ ಕೊಡ್ಬೇಕ್ರಿ. ಆದ್ರೆ ಒಂದು ದಗದಾಗೈತ್ರಿ, ನಾನು ಸ್ವಲ್ಪ ರೊಕ್ಕ ಬಿಟ್ಟು ಬಂದನ್ರಿ. ಅಲ್ಲಿ ತನ ಇದನ್ನ ಬಂಗಾರ ತಗೋರಿ.
ನಮ್ಮಲ್ಲಿ ಬಂಗಾರ ತೊಗೊಂಗಿಲ್ಲ ರೀ, ಕ್ಯಾಶ್ ಅಟ್ಟೆ ಕೊಡ್ಬೇಕು ರೀ ಗೌಡ್ರು.
ನೋಡ್ರಿ, ಎಲ್ಲ ಕೊಡ್ತೀವಿ, ಒಂದು ಬಿಲ್ ಬರೋದೈತಿ, ಹಂಗ ಹೋಗ್ಬಾರ್ದತ್ತೆ, ಇದನ್ನ ಇಟ್ಟು ಹೊಂಟಾನ ಅಷ್ಟೇ.
ಗೌಡ್ರ ಲೆಕ್ಕ ಇಲ್ಲ ಅಂದ್ರೆ ಹೆಂಗೆ ರೀ ಗೌಡ್ರು?
ನೋಡ್ರಿ, ಎಲ್ಲ ಪರಿಸ್ಥಿತಿ ಹಂಗ ಬರ್ತೈತಿ. ಏ ಗೌಡ್ರಿದ್ರೆ ಏನು, ಬಡ್ರಿದ್ರೆ ಏನು, ಆ ದೇವ್ರ ಹಂಗ ಅರಸ್ತಾನ ಹಂಗ ಆಡ್ಬೇಕಾಕೈತಿ ಅಷ್ಟೇ.
ಆಯ್ತು ತಗೋತೇನೆ ರೀ.
ಹ್ಞೂ, ಬರೋಣ.
ಬಿಲ್ ಬಂದ ನಂತರ ಕೊಟ್ಟು ತೊಗೊಂಡು ಹೋಗ್ರಿ.
ಹ್ಞೂ, ಬರೋಣ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮತ್ತೇನ್ರಿ ಬೀಗರ್ ಸೌಹಾರ್ದ ಇಲ್ಲ ಬಂದತ್ಲೆ?
ಹ್ಞೂ ರೀ, ನಾವು ಒಟ್ಟು ಅರ್ಬಿ ಅಟ್ ತಂದಿರ್ಲ ಒಯ್ಬೇಕಂತ ಹೇಳಿ ಬಂದೀವ್ರಿ.
ಹಾಂ, ಏ ಪಾಂಡು ಬಾಯ್ಲೆ, ಆ ಕಡೆನ ಹೋಗ್ಬೇಡ, ಇದ ಮನ್ಯಾಗ ಹೋಗ, ನಾ ಹೇಳಾಕತ್ತೇನೆ.
ನಾ ನಡಿತೇನೆ ರೀ. ನಾ ಹೇಳ್ರಿ. ಇಲ್ಲೇ ಇದ ಮನೆಗೆ ರೀ ತಂಗಿ, ಇದ ಶಾನ್ ಸಿಕ್ಕತ್ತಿ, ಕಳ್ಕೊಳ್ಳೋದು ಬೇಡ.
ಹಾಂ,
ನಡಿ ಮತ್ತೆ ಇದ ಮನ್ಯಾಗ ಹೋಗಿಬಿಡ್ನು.
ಅಲ್ಲ, ಅದು ಅಣ್ಣ ಅವ್ರು ಇರ್ತಾರಲ್ಲ ಅಲ್ಲೇ.
ಬಿಡು ಇರ್ಲಿ, ಮಾಮ ಹೇಳ್ಯಾನಲ್ಲ ಈಗ.
ಏಯ್, ನಾ ಏನು ಹೇಳತ್ತೀನಿ ಅಷ್ಟೇ ಕೇಳೋದ. ಇದು ನಿನ್ನ ಮನೆ ಐತಿ, ಈ ಮನೆಯೊಳಗೆ ಹೋಗ. ಯಾವ ನಾಯಿಗೆ ಗಂಡ ಬೇಕು ಅನ್ನೋದೈತೋ ಆ ನಾಯಿ ಮನೆಯೊಳಗೆ ಇರ್ತೈತಿ, ಇಲ್ಲ ಅಂದ್ರೆ ಹೋಗ್ತೈತಿ. ಈ ಸದ್ಯಕ್ಕೆ ಮನೆಗೆ ನಡಿ, ಹೋಗ್.
ನಡಿ ತಂಗಿ ನಡಿ, ಹೋಗು ನಡಿ. ಮತ್ತೆ ಮಾಮ ಹೇಳಾಕ್ತೇನಂದ್ರೆ ಬಿಡುದಕ್ಕ, ನಡಿ ಮತ್ತೆ.
ಮಾಮಾರ, ಏನ್ರಿ ನಿಮ್ ದಗದ? ಈಸ್ ದಿನ ಹೊರಗೆ ನಡೀತಿತ್ತು, ಈಗೇನ್ ಮನಿ ಒಳಗ ತಂದ್ ಹೋಗ್ಸೇರ್ಲಿ?
ಏ, ನನಗೆ ಯಾರು ಏನು ಮಾತಾಡಂಗಿಲ್ಲ, ಮುಚ್ಕೊಂಡಿರೋದಟ.
ಅಳೇಂದ್ರ ಏನು ನಡೀತ್ ಸರಿ ಇಲ್ಲ ಇದು.
ನೋಡ್ರಿ, ಯಾವ್ದು ನಡೀತಿ ಏನಂತ ನಂಗೆ ಎಲ್ಲ ಗೊತ್ತೈತಿ, ನೀವೇನು ಮಾತಾಡಬೇಡ್ರಿ.
ಈಸ್ ದಿನ ನಮ್ಮ ತಂಗಿ ಎಲ್ಲಾ ಮನಿ ಯಾವಾರೆಲ್ಲ ನೋಡ್ಕೋತೀಳ. ಈಗ ಆ ಹೆಂಗಸನ್ ಬೆನ್ ಹತ್ತಿ ಇಡೀ ಬಾಳೆ ಎಲ್ಲ ಅಳಗಾಲ ಮಾಡ್ಕೊಳತ್ತೇರಿ. ವಿಚಾರ ಮಾಡ್ರಿ.
ಅದೇ ನಾನು ಇದನ್ನ ಹೇಳ್ತೀವೋ, ಮೊದಲ ನಿಮ್ಮ ತಂಗಿ ಹೆಂಗ್ ನಡ್ಕೋಬೇಕಂತ ಅದನ್ನ ಹೇಳ್ಕೊಡು ದೇರ್ ಪಂಡಿತ.
ಮಾಮಾರ, ಈ ನಿಮ್ಮ ಸೊಕ್ಕ, ಈ ನಿನ್ನ ದರ್ಪ ಯಾವತ್ತಿದ್ರು ಹಾಳಾಗೆ ಹೊಕ್ಕತಿ. ಆಕೇನ್ ಬಂದಾಳ, ಇಡೀ ನಿನ್ನ ಬಾಳೆನ 7 11 ಆಗ್ಲಿಲ್ಲ ಅಂದ್ರ ನನ್ ಕೇಳ.
ಅದೇ ನನಗೆ ಹೇಳ್ತೇವ. ಏ
ನಿಮಗ ಕಮಲ್ ಪಿತ್ತ ನೆತ್ತಿಗೇರೈತಿ, ಅದಕ್ಕ ನಿಮ್ಗ ಮಾತಾಡ್ಸಕ್ ಹತ್ತೈತಿ.
ಅದೇ ನನಗೆ ಹೇಳ್ತಾವ. ಏ
ಮಮಾರ, ಅಂಗಿ ಬಿಟ್ಟು ಮಾತಾಡ್ರಿ. ನಮ್ಮ ತಂಗಿ ನಮ್ಗೇನ್ ವಜನ ಅಲ್ಲ. ಈ ನಿಮ್ಮ ಸೊಕ್ಕ ಈ ನಿನ್ನ ದಪ್ಪ ಹೆಚ್ಚಾಗೈತಿ, ನೆಲಕ್ ಮುರ್ಕೊಂಡ್ ಬೀಳಾಕ ಬೇಕ. ಎಚ್ಚರ ಬಾಳೆ ಮಾಡ್ರಿ.
ಹೋಗ ಹುಚ್ಚಿ ಹೋಗ, ದೊಡ್ಡ ದೀಡ್ ಪಂಡಿತ ಆಗಿದಲ್ಲ, ದಿನ ತಿನ್ನಾಗಿದ್ರೆ ಮಾಸ ಹರಿಲ್ಲ, ನನಗೇನು ಹೇಳ್ತಾವ? ನಡೆ.
ಎಂದಕ್ಕ ಹಿರಿಯರ್ ಹೇಳ್ಯಾರ, ಇಟ್ಕೊಂಡಕ್ಕಿ ಇರ್ತಕ ಕಟ್ಕೊಂಡಕ್ಕಿ ಕಡಿತಕ. ಯಾವತ್ತಿದ್ರು ಇಟ್ಕೊಂಡಕ್ಕಿ ಉಂಡ ತಿಂದ ಮಜಾ ಮಾಡಿ ಹೊಕ್ಕ ಗೋಳ್ಸಿ ಕುಂಡ್ರಕತ್ತ ಹಿಂದಾಗಡೆ.
ಅಲ್ರಿ ಇದ್ರ ನಮ್ಮ ಮಗಳು ಏನ್ ತಿಳ್ಕೊಂಡ್ರು?
ಬಸ್ಸು ನಮ್ಮ ತಂಗಿ ನಮ್ಗೇನ್ ವಜನ ಅಲ್ಲ. ಈ ಒಂದಲ್ಲ ಒಂದ್ ದಿವ್ಸ ನಿನ್ನ ಬಾಳೆ ಹರ್ದ 12 ಆಗ್ಲಿಲ್ಲ ಅಂದ್ರ ನನಗೆ ಕೇಳ.
ತಮ್ಮ ಕೊಟ್ಟ ಹೆಣ್ಣು ಕುಳಿತು ಹೊರತ.
ಅದು ಆಗಿನ ಕಾಲ. ಈಗ ನಮ್ಮ ತಂಗಿನ ಕರ್ಕೊಂಡ ಹೋಗೋ ನಡಿಯಲಿದ.
ಹಳೆ ಅಂದ್ರ ಅದ ಏನಂದ್ರ.
ಏಯ್ ನಡೆ ನಡೆ.
ಅಪ್ಪ, ಅಣ್ಣ, ನಾ ಹೋಗು ನಡೀರಿ. ಆ ಸೋಗ್ಲಾಡಿ ಅವ್ರ ಮಾಟ ಮಾಡ್ಸ್ಯಾಳ. ಆಕಿ ಹುಚ್ಚ ಅವ್ರ ತಲೆಯಾಗಿರೋ ಮಟ ನಾವ್ ಏನ್ ಹೇಳಿದ್ರು ಅವ್ರು ಕೇಳಂಗಿಲ್ಲ. ಬರ್ರಿ, ನಾ ಹೋಗುನ್ ಬರ್ರಿ.
ಆಯ್ತು ನಡಿ.
ನಡಿಯಪ್ಪ, ಹೋಗ್ ನಡಿ.
ತಂಗಿ, ಆ ಪೀಡ ಅಂತೂ ಮನಿ ಬಿಟ್ಟ ಹೋದಂಗಾತ. ಮತ್ತಿನ್ನ ರಾಜಕ್ನಿಂದ ಈ ಮನಿಗೆ ಗೌಡ್ತೀನಿ ನೀನ, ಗೌಡ್ ಶಾನಿನೂ ನೀನ. ಹೆಂಗಂತಿ?
ಅಣ್ಣ, ಎಷ್ಟ್ ಅಕ್ಕದ ಅಷ್ಟು ಬಳದು ಬಾಚ್ಕೊಂಡ್ ಬಿಡನ.
ಹ್ಞೂ, ಹಸು ನಂಗೆ ನುಣ್ಣಗಂಗೆ ಒಳ್ಳೆ ಐಡಿಯಾ ಆಯ್ತಾ ತಂಗಿ ನಿಂದು. ಮತ್ತೆ
ಬಪ್ಪರೆ ಗಬರುಗಳು ಎಲ್ಲಾ ಗುಡಿಸಿ ಗುಂಡಾಂತರ ಮಾಡ್ತಾರೋ, ಸಾವ್ಕಾರ ಇನ್ನು ಉಳಿಯುದಿಲ್ಲ. ನಿಗಿ ನಿಗಿ ಕೆಂಡದ ಮೇಲೆ ಬೀಳ್ತತಿ, ಬಿದ್ದ ಬೀಳ್ತತಿ.
ಏನ್ ಹುಚ್ಚದಿದು?
ನಮ್ಮನೆ ತಲೆ ಗಿಲಿ ಕೆಡಿಸ್ ಕೆಡಿಸ್ಯಾನ ಬಾವ. ಮೊದ್ಲ ಹುಚ್ಚರ ಸಂತದ.
ಮಾಮಾರ, ಸಂತಿ ಎಲ್ಲ ತಿರ್ಗ್ಯಾಡ್ ಬಂದು ನಿಮ್ಗ ದಣಿವಾಗೈತಿ. ಹೋಗಿ ಮಂಚಕ್ ಹೋಗಿ ಮಲ್ಕೊಂಡು ರೆಸ್ಟ್ ಮಾಡ್ರೆ, ನಾ ನಿಮ್ ಕಾಲ್ ಒತ್ತೀನಿ.
ಹಾ ತಂಗಿ, ಆ ಟಿಜರಿ ಚಾವಿ ಆತ ಇಸ್ವಾಲ.
ಹಾ ಮಾಮಾರ, ಹೊಸ ಅರ್ಬಿ ತಂದಿವಲ್ರಿ, ಟ್ರೆಜರ್ ಇಡಾಕ ಟ್ರೆಜಿದು ಕೀಲಿ ಬೇಕಾಗಿತ್ರಿ, ಎಲ್ಲೈತ್ರಿ?
ಪಾರು, ಒಳಗ ಸಕ್ಕರೆ ಡಬ್ಬಾಗ ಕೀ ಐತಿ, ತಗೋ.
ಕೀಲಿ ಕಾಯ್ತಲ್ಲ.
ಇವತ್ತಿನಿಂದ ಆಟ ನಮ್ದ ಐತಿ, ನಡಿ ಮಚ್ಚಕ್ ಹೋಗುನು.
ತಕಬುಳ್ಳಿ ಟಾಂಗು ಚಪಾತಿ ಪಾಂಡು, ತಕಬುಳ್ಳಿ ಟಾಂಗು ಚಪಾತಿ ಪಾಂಡು. ಇನ್ ಮ್ಯಾಲತ್ತ ಬಾಳು ಸಾವ್ಕಾರ ಗೋವಿಂದ ಗೋವಿಂದ.